ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ರೈತರಿಗೋಸ್ಕರ ಹೋರಾಡುವಂತ ಪಾದಯಾತ್ರೆಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಣ್ಣಿನ ಮಕ್ಕಳ ಅಮಾವಾಸ್ಯೆಯ ನಮ್ಮ ಜೊತೆ ರೈತರ ಜೊತೆ ಹೆಗಲು ಕೊಟ್ಟು ರೈತನ ಕಲ್ಲು ಗಿಡ ಗಂಟೆಯನ್ನು ಕಿತ್ತು ಹಸಿರು ಮಾಡಿಸುವಂಥ ನಮ್ಮ ಬಸವಣ್ಣನವರ ಜಯಂತಿ ಇವತ್ತು ಅಮಾವಾಸ್ಯೆ ಜಯಂತಿ. ಅವರ ಮೂಕ ಪ್ರಾಣಿಗಳಿಗೆ ನಾನು ವಂದಿಸುತ್ತಾ, ರೈತರ ಪಾದಾರವಿಂದಗಳಿಗೆ ನಮಿಸುತ್ತಾ ನನ್ನ ಸಂಘಟನೆಯ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಬೇಕು. ಕೊಪ್ಪಳ ಜಿಲ್ಲೆ ಕರಟಗಿ ಕ್ಷೇತ್ರದಲ್ಲಿ ಇವತ್ತೇನು ಯುವ ಪೀಳಿಗೆಯನ್ನು ಕಟ್ತಾ ಇದ್ದೀವಿ. Kanakagiri ಕ್ಷೇತ್ರ ಪೂರ್ತಿ ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆ 224 ಕ್ಷೇತ್ರದೊಳಗಡೆ ನಾವೊಂದು ಹೋರಾಟವನ್ನು ಹೊರಟಿದ್ದೀವಿ. ಏನು ಹೋರಾಟಪ್ಪ ಅಂದರೆ, ಒಂದು ಉದ್ಯೋಗ, ಒಂದು ರೈತರಿಗೆ ಪಕ್ಕಾ ಪೋಡು ಮಾಡುವಂಥದ್ದು. ಈಗ ಗೌರ್ಮೆಂಟ್ ನೌಕರದಾರರು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸೋದು ಬಿಟ್ಟಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಓದಿಸ್ಬೇಕು, ಗೌರ್ಮೆಂಟ್ ಸಂಬಳ ಬೇಕು, ಗೌರ್ಮೆಂಟ್ ಸ್ಕೂಲ್ ಓದಿಸ್ಬೇಕು. ಶಾಶ್ವತ ನೀರಾವರಿ ಪರಿಹಾರ ನಮಗೆ ಒಂದು BA B.Ed M.Com ಡಿಪ್ಲೊಮಾದಿರೋ ಮಕ್ಕಳಿಗೆ ಉದ್ಯೋಗವನ್ನು ಸೃಷ್ಟಿಸಬೇಕು, ಪ್ರೈವೇಟ್ ಕಂಪನಿಗಳನ್ನು ತಂದು ಅನ್ನೋದು ನಮ್ಮ ಉದ್ದೇಶ. ನಮ್ಮದು ಒಂದು 4 ಸಿದ್ಧಾಂತವನ್ನು ಇಟ್ಕೊಂಡು ಮಾಧ್ಯಮ ಸ್ನೇಹಿತರು ಕೆಲಸ ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, 70-80 ವರ್ಷದಿಂದ ಹೋರಾಟ ಮಾಡ್ತಾನೆ ಇದೀವಿ. ಯಾವ ಹೋರಾಟ ಕೂಡ ಇದುವರೆಗೂ ಫಲ ಆಗಿಲ್ಲ. ಹೋರಾಟಗಾರರು ಹೋರಾಟ ಮಾಡ್ತಾನೆ ಇದ್ದಾರೆ. ಎಷ್ಟೋ ಸಲ ಗೋಲಿಬಾರ್ ಆಗಿದೆ, ಎಷ್ಟೋ ಸಲ ಕೊಲೆಗಳು ನಡೆದಿದೆ, ಎಷ್ಟೋ ಸಲ ರೈತರ ಆತ್ಮಹತ್ಯೆ ನಡೆದಿದೆ. 70-80 ವರ್ಷದಿಂದ ನಮ್ಗೆ ಸ್ವತಂತ್ರ ಸಿಕ್ಕಿದಾಗಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಯಾಕೆ ನಮ್ಮ ಹೋರಾಟ ಯಾರಿಗೂ ಫಲಿಸ್ಲಿಲ್ವೋ, ದೇವರಿಗೆ ನಮ್ಮ ಹೋರಾಟ ಅರ್ಥ ಆಗ್ಲಿಲ್ವೋ, ಅಥವಾ ಇಲ್ಲಿರುವಂಥ ರಾಜಕಾರಣಿಗಳಿಗೆ ಅರ್ಥ ಆಗಿಲ್ವೋ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಈ ಸಮಸ್ಯೆ ರೈತಂದು, ನನ್ನ ಜಮೀನಿಗೆ ನನ್ನ ಸಮಸ್ಯೆ, ಗೊಬ್ಬರ ಎಷ್ಟು ಹಾಕ್ಬೇಕು, ಕಳೆ ಎಷ್ಟು ಸಲ ಕೀಳ್ಬೇಕು, ನೇಗಿಲು ಎಷ್ಟು ಸಲ ಹೊಡಿಬೇಕು, ಮತ್ತು ರೇಟ್ ಎಷ್ಟು ಬೇಕು ನನಗೆ, ಎಷ್ಟು ಅನ್ಯಾಯ ಆಗ್ತಾ ಇದೆ ನನಗೆ ಅನ್ನೋದು ನನ್ನ ಜವಾಬ್ದಾರಿ, ನನ್ನ ನೋವದು. ರೈತನೇ ನೋವಿನ ತನ್ನ ನೋವನ್ನು ತಾನು ಹಂಚ್ಕೊಂಡು ಬರ್ಬೇಕು ಅಂತೇಳಿ ಇವತ್ತು ನಮ್ಮ ಹೋರಾಟ 31 ಜಿಲ್ಲೆ 224 ಕ್ಷೇತ್ರದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಮಾಧ್ಯಮ ಸ್ನೇಹಿತರೆ, ಹೋರಾಟ ಅಂದ್ರೆ ಹೇಗಿರ್ಬೇಕಪ್ಪ ಅಂದ್ರೆ, ನಾವಿಡೀ ಕರ್ನಾಟಕದೊಳಗಡೆ ಬೆಳಗಾವಿಯಿಂದ ಬೆಂಗಳೂರುವರೆಗೆ ಒಂದು ಪಾದಯಾತ್ರೆ ಇಟ್ಕೊಂಡಿದ್ದೀವಿ. ಪ್ರತಿಯೊಬ್ಬ ರೈತ ತಾನೇ ತನ್ನ ನೋವನ್ನ ಹೇಳ್ಕೊಂಡು ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಸ್ಟ್ರೈಕ್ ಎಲ್ಲ ಮಾಡ್ತಾ ಇದೀವಿ, ಆದ್ರೆ ಸಂಬಂಧ ಇಲ್ಲ, ಸಮಂಜಸ ಇಲ್ಲ, ಒಂದು ಗುರಿ ಇಲ್ಲ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆ ನಿಟ್ಟಿನಲ್ಲಿ ಬಂದ್ಬಿಟ್ಟಿದ್ದೀವಿ ನಾವೆಲ್ಲ ಹೋರಾಟಗಾರರು. ಹೋರಾಟಗಾರರು ಮಾಡಿದ್ರೆ ರೈತರು ಸಪೋರ್ಟ್ ಮಾಡಲ್ಲ, ರೈತರು ಮಾಡಿದ್ರೆ ಹೋರಾಟಗಾರರು ಸಪೋರ್ಟ್ ಮಾಡ್ತಿಲ್ಲ. ಹೋರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ಬಿಜೆಪಿ ಕಡೆ 4 ಜನ ಹೋರಾಟ ಮಾಡ್ತಿರ್ತಾರೆ, ರೈತರು ಶಾಲು ಹಾಕೊಂಡು, ಕಾಂಗ್ರೆಸ್ ಪರ 4 ಜನ ಶಾಲು ಹಾಕೊಂಡು ಮಾಡ್ತಿರ್ತಾರೆ, JDS ಕಡೆ 4 ಜನ ಶಾಲು ಹಾಕೊಂಡು ಮಾಡ್ತಾರೆ. ನಿಜವಾದ 1 ಎಕರೆ, 2 ಎಕರೆ, 3 ಎಕರೆ, 10 ಎಕರೆ ಒಳಗಡೆ ಇರೋ ಜಮೀನು ರೈತರು ಯಾವತ್ತೂ ಹೋರಾಟಕ್ಕೆ ಬರ್ತಿಲ್ಲ. ನೀವು ಬನ್ನಿ ಅನ್ನೋದು ನಮ್ಮ ಉದ್ದೇಶ. ನಿಮ್ಮ ನೋವನ್ನ ನೀವು ಹಂಚ್ಕೊಳಕ್ ಬನ್ನಿ ಅನ್ನೋದು ನಮ್ಮ ಉದ್ದೇಶ. ಇವತ್ತು ನೋಡಿ, ಹಾಲಿನ ರೇಟ್ ಜಾಸ್ತಿ ಮಾಡಿದೆ ಸರ್ಕಾರ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದೆ ಸರ್ಕಾರ. ಯಾರಿಗೆ ಮಾಡಿದೆ? ಹಾಲು ತಗೊಬಂದು ಕೊಡುವ, ಕರೆದು ಬಂದು ದನ ಕರ ಮೇಯಿಸ್ಕೊಬಂದು ಹಾಲು ಕರೆದು ಸಂಜೆ ಡೈರಿಗೆ ಹಾಕೋ ಒಬ್ಬ ಹಾಲು ರೈತರಿಗೆ ಆಗ್ತಾ ಇಲ್ಲ ರೇಟ್. ಇದು ಖರೀದಿ ಮಾಡೋನ್ಗೆ ಆಗ್ತಾ ಇದೆ. ಖರೀದಿ ನಾವು ತಗೊಳ್ತೀವಲ್ಲ ಅವನಿಗೆ ಆಗ್ತಾ ಇದೆ ಅದು. ರೈತನಿಗೆ ಯಾಕೆ ಕೊಡಬಾರ್ದು ಇವರು? ರೈತನಿಗೆ ಇವತ್ತು 2 ರೂಪಾಯಿ ಜಾಸ್ತಿ ಮಾಡಿದಾರಲ್ಲ, ರೈತನ ಬೆಲೆ ಏರಿಕೆ ಯಾಕೆ ಮಾಡಿಲ್ಲ? ಅದು ಇಂತಿಷ್ಟು ಅಂತ ಮಾಡಿದ್ದಾರೆ. 3 ಲೀಟರ್ 4 ಲೀಟರ್ ಏನೋ ಇದೆ ಒಂದು ಊರಲ್ಲಿ, ಅಷ್ಟು ಮಾತ್ರ ಮಾಡ್ಬೇಕಾದ್ರ ಮೇಲೆ ಮಾಡಂಗಿಲ್ಲ. ನಾನು 10 ಲೀಟರ್ ಅಲ್ಲಿ 10 ಲೀಟರ್ ಹಾಲು ಕರೀತಾ ಇದ್ದೀನಪ್ಪ. ಮಾನ್ಯ ಕುಮಾರಸ್ವಾಮಿ ಅವರೇ, ನೀವು ಹೇಳಿದ್ರಲ್ಲ ಅವತ್ತು ನಿಮ್ಮ ಸರ್ಕಾರದಲ್ಲಿ ನಾವೆಲ್ಲ ಹೆಣ್ಮಕ್ಳ ಪರ, ನೀವೆಲ್ಲ ಹಾಲು ಕರೆದು ನಮ್ಗೆ ಹಾಲನ್ನ ಕೊಡಿ, ನಾವು ನಿಮ್ ಜೊತೆ ನಿಂತೀವಿ ಅಂತೇಳಿ. ಎಲ್ಲೋದ್ರಿ ಇವತ್ತು ನೀವು? ಇವತ್ತು BJP ಅವರು, ಕಾಂಗ್ರೆಸ್ನವರು, JDS ಅವರು 3 ಜನ ಸೇರ್ಕೊಂಡಿದ್ದೀರಿ ನೀವು. ಒಂದೊಂದ್ ಕಡೆ ಒಂದೊಂದು ಭಾಗದಲ್ಲಿ ಇದ್ದೀರಿ. ಕುಮಾರಸ್ವಾಮಿ ಅವರು ಇದ್ದಾಗ ಹಾಲು ಕರೀರಿ, ಹಾಲು ಕೊಡ್ರಿ ಅಂತೀರಿ. BJP ಅವ್ರು ಬಂದಾಗ ನಾವು ರೈತರ ಪರ ಇದೀವಿ ಅಂತೀರಿ. ಕಾಂಗ್ರೆಸ್ ಅವ್ರು ಬಂದಾಗ ಹಾಲಿನ ರೇಟ್ ಇಳಿಸ್ತೀರಿ, ಹಾಲ್ ರೇಟ್, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ತೀರಿ, ಹಾಲ್ ರೇಟ್ ಜಾಸ್ತಿ ಮಾಡ್ತೀರಿ. ಬೇಕಿಲ್ದವ್ರಿಗೆಲ್ಲ ಅನುದಾನಗಳನ್ನ ಕೊಡ್ತೀರಿ. ರೈತನಿಗೆ ಯಾಕೆ ನೀವು ಮೊದಲನೇ ಸ್ಥಾನ ಕೊಡೋದಿಲ್ಲ? ಇವತ್ತು ಬಿತ್ತನೆ ಬೀಜಗಳ ರೇಟು ಕೃಷಿ ಸಚಿವರು ಯಾವತ್ತು ರೈತರ ಮಕ್ಕಳನ್ನ, ರೈತರ ಮೇನ್ ಮೇನ್ ಲೀಡರ್ಗಳು ಇವತ್ತು ಹೋರಾಟ ಮಾಡಕತ್ತಾರಲ್ಲ, ಅವ್ರನ್ನ ಕರೆದುಬಿಟ್ಟು ಯಾವತ್ತು ಆ ಕ್ಯಾಬಿನೆಟ್ ಅಲ್ಲಿ ಕೂತು ಯಾವತ್ತು ಅವರು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ? ರೈತರನ್ನ ಕೂರಿಸ್ಕೊಂಡು ಆಯಾ ಜಿಲ್ಲೆ ಒಳಗಡೆ ಒಬ್ಬರ ಇಬ್ಬರು ಉತ್ತಮವಾದ ರೈತರು ಇರ್ತಾರೆ, ಅವ್ರನ್ನ ಕರೆದು ಯಾವ ಚರ್ಚೆ ಮಾಡಿದ್ದಾರೆ ಇವರು? ಚರ್ಚೆ ಮಾಡ್ಬೇಕಲ್ಲ. ಬಜೆಟ್ ಮನ್ನಣೆ ಮಾಡ್ಬೇಕಂದ್ರೆ ರೈತರನ್ನೇ ಕರೆದು ಮನ್ನಣೆ ಮಾಡ್ಬೇಕು. ಇವತ್ತು ಉದ್ಯೋಗ ಇಲ್ದಲೆ ಯುವಕರು BA, B.Ed, M.Com, diploma, degree, first PUC ಓದಿರೋ ಮಕ್ಕಳು ಇವತ್ತು ಉದ್ಯೋಗ ಇಲ್ದಲೆ ಕೊಲೆಗಡಕರಾಗ್ತಾರೆ, ಕಳ್ಳರಾಗ್ತಿದ್ದಾರೆ, ಮೋಸಗಾರರಾಗ್ತಿದ್ದಾರೆ. ಯಾರಿಂದ? ಈ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮಾಡ್ತಿರುವಂತ ಅನ್ಯಾಯ. ಉದ್ಯೋಗ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಉದ್ಯೋಗ ಕೊಡ್ಲಿಲ್ಲ, ಅವ್ರ ಜೀವನ ಉದ್ಧಾರ ಮಾಡ್ದಂಗೆ ಮಾಡ್ಬಿಟ್ರು ಅವ್ರ ಜೀವನನ. ಯಾಕಂದ್ರೆ ನಾನು ಓದಿರ್ತೀನಿ, BA B.Ed ಓದಿರೋನು ಹೊಲದಲ್ಲಿ ಕೆಲಸ ಮಾಡಕ್ ಬರಕಿಲ್ಲ ನನಗೆ. ನಮ್ಮಪ್ಪ ನಮ್ಮಮ್ಮ ಹೊಲದಲ್ಲಿ ಕೆಲಸ ಮಾಡೋದು ಕಲ್ಸಿದ್ರೆ ನಾನು BA B.Ed ಓದೋ ಅವಶ್ಯಕತೆ ಇರ್ಲಿಲ್ಲ. ನಾನು ಓದಿಸಿದ್ದು ಹೌದು, ಮತ್ತೆ ನಾನು ಹೊಲದಲ್ಲಿ ಕೆಲಸ ಮಾಡೋದು ನಾನು ಹೆಂಗ್ ಓದ್ತೀನಿ, ಕೆಲಸ ಮಾಡ್ತೀನಿ ಅನ್ನೋದು ನನ್ನ ವಾದ. ಅದಕ್ಕೆ ಪ್ರೈವೇಟ್ ಕಂಪನಿಗಳನ್ನ, ಪೊಲ್ಯೂಷನ್ ಆಗದೆ ಇರುವಂತ ಪ್ರೈವೇಟ್ ಕಂಪನಿಗಳನ್ನ 31 ಜಿಲ್ಲೆ ಒಳಗಡೆ, 31 ಜಿಲ್ಲೆ 214 ಕ್ಷೇತ್ರದಲ್ಲಿ ಪ್ರೈವೇಟ್ ಕಂಪನಿಗಳನ್ನ ಓಪನ್ ಮಾಡಿ. ಬರೀ ಬೆಂಗಳೂರು, ಬೆಳಗಾವಿ ಮಾತ್ರ ಇಂಪ್ರೂವ್ ಮಾಡಬೇಡಿ. 31 ಜಿಲ್ಲೆ ಇದೆ, 31 ಜಿಲ್ಲೆ 224 ಕ್ಷೇತ್ರದೊಳಗಡೆ ತಮ್ಮದೇ ಆದ ಒಂದು ಕಂಪನಿಗಳನ್ನ ಓಪನ್ ಮಾಡಿ. ಅಲ್ಲಿರುವಂತ ರೈತರಿಗೆ, ರೈತರ ಮಕ್ಕಳಿಗೆ ಒಂದು ವರ್ಷ ಒಂದು ಎಕರೆ, ಒಂದು ಎಕರೆ ಜಮೀನು ಎಷ್ಟಿದೆ, ಆ ಎಕರೆ ಒಳಗಡೆ ಒಬ್ಬ ಬೆಳೆ ಮಾಡ್ತಿರ್ತಾರೆ. 4 ಜನ ಮಕ್ಕಳು ಮಾಡಕ್ಕಾಗಲ್ಲ ಅಲ್ಲಿ. ಒಬ್ಬನ ಒಂದು ಮನೆಗೆ ಒಬ್ಬನ ಕೆಲಸ ಕೊಡಿ. ನೀವು 50,000 ಸಂಬಳ ಕೊಡ್ರಿ, ಬರೀ 15,000 ರಿಂದ 20,000 ಸಂಬಳ ಕೊಡಿ, ನಮ್ಗೆ ಸಾಕು, ನಾವು ಆರಾಮಾಗಿ ಜೀವನ ಮಾಡ್ತೀವಿ. ನಾವು ನಮಗೆ ಬೇಕಾಗಿರೋದು ಯುವಕರಿಗೆ.
ಶಿಕ್ಷಣ, ಗೌರ್ಮೆಂಟ್ ಸ್ಕೂಲಲ್ಲಿ ಶಿಕ್ಷಣ ಅನ್ನೋದು ಅಮೂಲ್ಯ. ಇವತ್ತು RI ಇಂದ ಹಿಡ್ಕೊಳ್ಳಿ ಸರ್, ತಹಸೀಲ್ದಾರ್ ಇಂದ ಹಿಡ್ಕೊಳ್ಳಿ ಸರ್, PDO ಇಂದ ಹಿಡ್ಕೊಳ್ಳಿ ಸರ್, ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾ ಇದೀವಿ ನಾವು. ರೈತ ಬೆಳೆದಂತ ಬೆಳೆ, ರೈತ ಕಟ್ಟುವಂತ ಟ್ಯಾಕ್ಸ್ ಎಲ್ಲಾದ್ರೂ ರೈತರಿಂದನೇ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತೀರಾ ನಮ್ಮ ಸಂಬಳ ತಗೊಂಡು. ನಮ್ಮ ಮಕ್ಕಳನ್ನ ನೀವ್ ಯಾಕೆ, ನಮ್ಮ ಮಕ್ಳಿಗೆ ನೀವ್ ಯಾಕೆ ಪಾಠ ಮಾಡ್ಬೇಕು? ಬೇಡ, ನೀವು ಪಾಠ ಮಾಡೋದು ಬೇಡ, ನೀವು ನಿವೃತ್ತಿ ಒಂದ್ ಬಿಡಿ, ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ತೀವಿ, ಅದೇನಾಗುತ್ತಾಗ್ಲಿ, ನಮ್ಮ ಹೊಲಗಳು ಹೋದ್ರೂ ಪರವಾಗಿಲ್ಲ ನಿಮ್ಮ ಮೇಲೆ. ಶಿಕ್ಷಣ ಸಚಿವರಿಗೆ ಅರ್ಥ ಆಗ್ಬೇಕಾಗಿದೆ, ನಿಮ್ಮ ನಿಮ್ಮ ಸ್ಕೂಲ್ಗಳು ಎಷ್ಟಿದೆ, ನಿಮ್ಮ ನಿಮ್ಮ ಒಬ್ಬೊಬ್ಬ MLA ಒಬ್ಬೊಬ್ಬ ಮಿನಿಸ್ಟರ್ದು ಸ್ಕೂಲ್ಗಳು ಎಷ್ಟಿದೆ, ಪ್ರೈವೇಟ್ ಸ್ಕೂಲ್ಗಳು ನೀವೇ ಅಭಿವೃದ್ಧಿ ಮಾಡ್ತಿದ್ದೀರಿ, ನಿಮ್ದೇ ಅಭಿವೃದ್ಧಿ ಮಾಡ್ತಿದ್ದೀರಿ, ಗೌರ್ಮೆಂಟ್ ಸ್ಕೂಲ್ ಯಾಕೆ ಅಭಿವೃದ್ಧಿ ಮಾಡ್ತಿಲ್ಲ ನೀವು? ನೀವು ಯಾವತ್ತೂ ಹೋರಾಟಕ್ಕೆ ಬಂದಾಗ ಮೂಗಿಗೆ ತುಪ್ಪ ಸೋರುವಂತ ಕೆಲಸ ಮಾಡ್ತೀರಿ ನೀವು. ಆದ್ರೆ ಈ ಸಲ ಹಂಗ್ ಮಾಡೋದಿಲ್ಲ ನಾವು. ಬೆಳಗಾವಿಯಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಹೊರಟಿದ್ದೇವೆ.